Hello guys, welcome back to my YouTube channel. So ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಟ್ರಾವೆಲ್ ಮಾಡ್ತಾ ಇದ್ದೀವಿ from Bangalore to Mysuru. So ಅಲ್ಲಿ ಒಂದಿನ ಹಾಲ್ಟ್ ಆಗ್ತಾ ಇದ್ದೀವಿ. ಸೊ ಕೆಲವೊಂದು ಪ್ಲೇಸ್ನ ವಿಸಿಟ್ ಮಾಡ್ತಾ ಇದ್ದೀವಿ. ಸೊ ಯಾವ ರೀತಿ ಟ್ರಾವೆಲ್ ಮಾಡಿದ್ವಿ, ಹೇಗೆಲ್ಲ ಪ್ಲೇಸ್ ಎಲ್ಲ ವಿಸಿಟ್ ಮಾಡಿದ್ವಿ ಅಂತ ಹೇಳಿ ತೋರಿಸ್ತೀನಿ ಈ ವ್ಲಾಗಲ್ಲಿ. So welcome back to my YouTube channel. So ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಸೊ ಬಸ್ಸಲ್ಲಿ ಟು ಕೆಂಗೇರಿ ಹೋಗಿ ಕೆಂಗೇರಿಯಿಂದ ಮೈಸೂರು ಹೋಗ್ತಾ ಇದ್ದೀವಿ. So K S R T C ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಸೊ ನೋಡೋಣ ಯಾವ ರೀತಿ ಟ್ರಾವೆಲ್ ಇರುತ್ತೆ ಅಂತ ಹೇಳಿ. ಒಬ್ಬಳೇ ಟ್ರಾವೆಲ್ ಮಾಡ್ತಾ ಇರೋದು. ಸೊ ನಾವಿವಾಗ ಫೋರಮ್ ಮಾಲ್ ಹತ್ರ ಇದ್ದೀವಿ. ಕೋಣನಕುಂಟೆ ಕ್ರಾಸಲ್ಲಿ ಇರೋ ಫೋರಮ್ ಮಾಲ್ ಹತ್ರ ಇದ್ದೀವಿ. ಸೊ ಅಲ್ಲಿಂದ ಕೆಂಗೇರಿ ಹೋಗಿ ಕೆಂಗೇರಿಯಿಂದ ಮೈಸೂರು ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ಒಬ್ಬಳೇ ನಾನು ಟ್ರಾವೆಲ್ ಮಾಡ್ತಾ ಇರೋದು. ಸೊ ಅದಕ್ಕೋಸ್ಕರ ನಮ್ಮಪ್ಪ ಬಂದುಬಿಟ್ಟಿದ್ದಾರೆ ಬಸ್ ಹತ್ಸೋಕ್ಕೆ. ಒಬ್ಳಿಗೆ ಆಗಲ್ಲ, ಮಗು ಇಟ್ಕೊಂಡು ಲಗೇಜ್ ಎತ್ಕೊಂಡು ಆಗಲ್ಲ ಅಂತ ಹೇಳಿ. ಸೊ ಅಮ್ಮ ಮನೆ ನಿಯರೇ ಅಲ್ವಾ, ಸೊ ಅದಕ್ಕೆ ಅಪ್ಪ ಬಂದು ಬಸ್ ಹತ್ತಿಸ್ಕೊಟ್ರು ನನಗೆ. ಸೊ ಅಲ್ಲಿಂದ ನಾನು ಮೈಸೂರಿಗೆ ಹೋದೆ. ನಾನ್ ಸ್ಟಾಪ್ ಬಸ್ ಹತ್ತಿ ಮೈಸೂರಿಗೆ ಹೋದೆ. ಯಾಕೆ ಒಬ್ಬಳೇ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ನಮ್ಮ ಹಸ್ಬೆಂಡು ಅವರು ವರ್ಕ್ ಮೇಲೆ ಹೋಗಿದ್ದಾರೆ. ಸೊ ಮೈಸೂರಿಂದ ಮೈಸೂರು ಟು ಕ್ಯಾಲಿಕಟ್ ಹೋಗ್ತಾರೆ. ಸೊ ಆಡಿಟ್ ವರ್ಕ್ ಮೇಲೆ ಹೋಗಿರೋದ್ರಿಂದ ಇವಾಗ ನಾನು ಒಬ್ಬಳೇ ಹೋಗಿ ಜಾಯ್ನ್ ಆಗ್ತಾ ಇದ್ದೇನೆ ವೀಕೆಂಡು. ಸೊ ನಾನು ನನಗೂ ಟ್ರಿಪ್ ಥರ ಆಗುತ್ತೆ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ ಜೊತೆನೆ. So first time family permission ಕೊಟ್ಟಿರೋದವರು. So ಹೇಗೆಲ್ಲ ಟ್ರಿಪ್ಪಲ್ಲಿ ಎಂಜಾಯ್ ಮಾಡಿದ್ವಿ, ದುತಿ ಹೇಗೆಲ್ಲ ಇದ್ಲು, ನಾನು ಟ್ರಾವೆಲಿಂಗ್ ಲಾಂಗ್ ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ಸೊ ಜೊತೆಗೆ ಫುಲ್ ಸೆಕೆ ಆಗೋಯಿತು. ಟಿ ಶರ್ಟ್ ತುಂಬಾ ಸೆಕೆ ಆಗ್ತಾಯಿತ್ತು. ಎಷ್ಟು ಹೇಳಿದ್ರು ನನಗೆ ಅದೇ ಬೇಕು ಅಂತ ಹಠ ಮಾಡಿ ಹಾಕೊಂಡ್ಲು. ಅದಕ್ಕೋಸ್ಕರ ಬಸ್ಸಲ್ಲಿ ತುಂಬ ಸ್ವೆಟ್ ಆಗ್ತಿದ್ಲು ಅಂತ ಹೇಳಿ ರಿಮೂವ್ ಮಾಡಿಬಿಟ್ಟೆ. ಸೊ ಅದಕ್ಕೆ ಮೈಸೂರು ನಿಯರ್ ಇದ್ದಾಗ ಹಾಕೋಣ ಅಂತ ಹೇಳಿ ರಿಮೂವ್ ಮಾಡಿದೆ. ಫುಲ್ಲು ಸ್ವೆಟ್ ಆಗ್ತಾಯಿದ್ಲು. ಆಮೇಲೆ ಸುಮ್ಮನೆ ಬಾಡಿ ಹೀಟ್ ಆಗುತ್ತೆ ಅಂತ ಹೇಳಿ ರಿಮೂವ್ ಮಾಡಿದೆ. ಆರಾಮಾಗಿ ಆಟಾಡ್ಕೊಂಡಿದ್ಲು. ಸೊ ಎಷ್ಟು ಬಸ್ಸಲ್ಲಿ ಅವಳು ತೀಟೆ ಮಾಡಿದ್ಲು ಅಂತ ಹೇಳಿದ್ರೆ, ಪಕ್ಕದ ಆಂಟಿಗೂ ಸಹ ಮಲಗಕ್ಕೆ ಬಿಡ್ತಾ ಇರಲಿಲ್ಲ. ಆಂಟಿ ಆಂಟಿ ಅಂತ ಎಬ್ರಿಸೋಳು. ಮತ್ತು ನಿಂತ್ಕೊಂಡಿದ್ಲು. ಮತ್ತು ನನಗೆ ಅದು ಬೇಕು ಇದು ಬೇಕು ಅಂತ ಕೇಳ್ತಾನೆ ಇದ್ಲು. ಸೊ ನೋಡಿ ನೀವೇ ಈ ವಿಡಿಯೋದಲ್ಲಿ ಹೇಗೆಲ್ಲ ಆಡ್ತಾಯಿದ್ಲು ದುತಿ ಅಂತ ಹೇಳಿ ನೀವೇ ವಿಡಿಯೋದಲ್ಲಿ ನೋಡಿ.
ಏನಂದ್ರು ಏನಂದ್ರು?
ಸೊ ಫೈನಲಿ ನಾವು ಮೈಸೂರು ರೀಚ್ ಆದ್ವಿ. ಸೊ ನಮ್ಮ ಮನೆಯವ್ರು ಬಂದು ಪಿಕಪ್ ಮಾಡಿದ್ರು ನಮ್ಮನ್ನು ಮೈಸೂರಿಗೆ K S R T C bus stop ಹತ್ರನೇ. ಸೊ ಅಲ್ಲಿಂದ ಊಟ ಮಾಡಿರಲಿಲ್ಲ. ಸೊ ತ್ರೀ ತರ್ಟಿ ಆಗಿತ್ತು. ಸೊ ಊಟ ಮಾಡೋಣ ಅಂತ ಹೇಳಿ ಹೋಟೆಲ್ಗೆ ಹೋದ್ವಿ ಹಾಗೆ. ಸೊ ಬನ್ನಿ ಹಾಗೆ ಹೋಗೋಣ.
ಸೊ ಫೈನಲಿ ನಾವು ಹೋಟೆಲಿಗೆ ಬಂದ್ವಿ. ಸೊ ಆಂಧ್ರ ರುಚುಲು ಅಂತ ಹೇಳಿ ಹೋಟೆಲ್ಲು, ಆಂಧ್ರ ಸ್ಟೈಲ್ ಹೋಟೆಲಿಗೆ ಬಂದ್ವಿ. ಸೊ ಫುಲ್ ಆಂಧ್ರ ಸ್ಟೈಲಲ್ಲೇ ಇರುತ್ತೆ ಎಲ್ಲನೂ ಫುಡ್ಡು. ತುಂಬಾ ಚೆನ್ನಾಗಿತ್ತು. ಇಂಡೋರ್ ಆಗಿರ್ಬೋದು ಎಲ್ಲ ನೋಡಿ, ಫುಲ್ಲು ಗ್ರೀನರಿಯಲ್ಲಿತ್ತು. ಒಂಥರ ನಾವು ಕಾಡು ಮಧ್ಯ ಕುತ್ಕೊಂಡು ಊಟ ಮಾಡ್ತಿದ್ದೀವಿ ಏನೋ ಅನ್ನೋ ಥರ ಫೀಲ್ ಇತ್ತು. ತುಂಬಾ ಚೆನ್ನಾಗಿತ್ತು. ಯಾರು ಮೈಸೂರಲ್ಲಿ ಇರೋರು ವಿಸಿಟ್ ಮಾಡಿಲ್ಲ ಅಂದರೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಬನ್ನಿ, ಇನ್ನು ಮುಂದೆ ಹೋಟೆಲ್ನ ವೀಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ನೋಡಿ, ಈ ಥರ ಫುಡ್ನ ನಾವು ಫುಲ್ ಮೀಲ್ಸ್ನ ತೊಗೊಂಡಿದ್ವಿ. ಸೊ ಈ ಥರ ಕೊಟ್ಟಿದ್ವಿ ಅನ್ಲಿಮಿಟೆಡ್ಡು. ತುಂಬಾ ಚೆನ್ನಾಗಿತ್ತು, ಟೇಸ್ಟು ಸಹ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಸರ್ವಿಸ್ ಆಗಿರ್ಬೋದು ಎಲ್ಲನೂ ಸಹ ತುಂಬಾ ಚೆನ್ನಾಗಿತ್ತು. ಸೊ ಯಾರ್ಯಾರನ್ನ ವಿಸಿಟ್ ಮಾಡಿಲ್ಲ ಮೈಸೂರವರು, ದಯವಿಟ್ಟು ವಿಸಿಟ್ ಮಾಡಿ.
ಚೆನ್ನಾಗಿದೆಯಾ?
ಸಾಕು ಸಾಕು. ಸೊ ಊಟ ಆದಮೇಲೆ ಹೋಟೆಲಲ್ಲಿ ಸ್ವಿಮ್ಮಿಂಗ್ ಇದೆ ಅಂತ ಹೇಳಿದ್ರು. ಸೊ ಸ್ವಿಮ್ಮಿಂಗ್ ಪೂಲ್ನ ನೋಡೋಕ್ಕಂತ ತುದಿನ ತೋರ್ಸೋಕೆ ಬಂದ್ವಿ. ಅವಳು ನೋಡಿದ ತಕ್ಷಣ ಈಯ ತಪ್ಪ ತಪ್ಪ ಹೋಗೋಣ ಅಂತ ಹೇಳ್ತಾ ಇದ್ಲು. ಸೊ ಜಸ್ಟ್ ನೋಡೋಕೆ ಬಂದಿದ್ವಿ ಅಷ್ಟೇ, ಆಡೋಕ್ಕೇನು ಬಿಡ್ತಿರ್ಲಿಲ್ಲ. ಅಲ್ಲಿ ಏನಾರು ಸ್ಟೇ ಆದರೆ ಮಾತ್ರ ಅವರು ಮಾತ್ರ ಪರ್ಮಿಷನ್ ಇತ್ತು. ನಾವು ಜಸ್ಟ್ ಲಂಚ್ ಮಾಡೋದಕ್ಕೆ ಬಂದಿರೋದು. ಸೊ ಲಂಚ್ ಮಾಡೋರಿಗೆ ಮತ್ತು ಕಸ್ಟಮರ್ಸ್ಗಳಿಗೆಲ್ಲ ವಿಸಿ ಅಂದರೆ ನೋಡೋಕ್ಕೆ ವಿಸಿಟ್ ಇರುತ್ತೆ, ಆಡೋಕ್ಕೆಲ್ಲ ಇದಿರೋದಿಲ್ಲ, ಪರ್ಮಿಷನ್ ಇರೋದಿಲ್ಲ.
ಓಕೆ ಓಕೆ, ಬನ್ನಿ ಬನ್ನಿ, ಸಿಂಹ ತೋರಿಸ್ತೀನಿ. ಸಿಂಹ ಸಿಂಹ ನೋಡಿದ್ರೆ ತಾನೆ ನೀವು? ಸಿಂಹ ನೋಡಿದ್ರೆ ತಾನೆ? ಹ್ಞೂ, ತೋರಿಸ್ತೀನಿ.
ಎಲ್ಲಿದೆ? ಮುಟ್ಟೋ ಹೋಗು, ಮುಟ್ಟು ಮುಟ್ಟೋಗು, ಬಾ ಮುಟ್ಟಿಸ್ತೀನಿ ಬಾ, ಮುಟ್ಟು ನಿಧಾನ ಮುಟ್ಟು. ನೋಡ್ದಾ, ಏನು ಮಾಡಲ್ಲ.
ಮುಟ್ಟಿಲ್ವ ಇನ್ನ?
ಮುಟ್ಟು.
ಸೊ ನಾವಿವಾಗ ನಾವಿರೋ ರೂಮ್ಗೆ ಹೋಗ್ತಾ ಇದ್ದೀವಿ, ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ ಟ್ರಾವೆಲ್ ಮಾಡಿ ಸ್ವಲ್ಪ ಸಾಕಾಗಿತ್ತು, ಮತ್ತು ದುತ್ತಕ್ಕೂ ನಿದ್ದೆ ಬಂದುಬಿಟ್ಟಿತ್ತು.
ಏನು?
ಅದಕ್ಕೆ ಅವಳಿಗೆ ಸ್ವಲ್ಪ ನಿದ್ದೆ ಮಾಡಿಸ್ಬಿಟ್ಟು ಸಾಯಂಕಾಲದಂಗೆ ದೇವಸ್ಥಾನಕ್ಕೆ ಹೋಗೋಣ, ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ.
ಲವ್ you.
Because ಶುಕ್ರವಾರ ಆಗಿರೋದ್ರಿಂದ ದರ್ಶನ ಮಾಡೋಣ ಅಂತ ಹೇಳಿ, ವಾರ ಆಗಿರೋದ್ರಿಂದ ಹೋಗೋಣ ಅಂದ್ಕೊಂಡಿದ್ದೀನಿ.
ಮಾಡಿ.
ಸೊ ಅಷ್ಟರಲ್ಲಿ ಅವ್ರದ್ದು ಡ್ಯೂಟಿ ಮುಗಿಯುತ್ತೆ. ಸೊ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ. ಸೊ ಬನ್ನಿ, ನಮ್ಮ ರೂಮೆಲ್ಲ ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀನಿ. So let's go. ನೋಡಿ, ಸೊ ನಮ್ಮ ರೂಮ್ ಬಂದುಬಿಟ್ಟು ಫೋರ್ ಫೋರ್ಟೀನ್. ಸೊ ರೂಮ್ ಇದು ಹೋಟೆಲ್ ನೇಮ್ ಬಂದುಬಿಟ್ಟು ರಿಜೆಂಟಾ ಅಂತ. ಸೊ ಅವರ ಆಫೀಸ್ ವರ್ಕ್ ಮೇಲೆ ರೂಮ್ ಬುಕ್ ಆಗಿರುತ್ತೆ. Because ಅವ್ರು ವರ್ಕ್ ಮೇಲೆ ಬಂದಿರೋದ್ರಿಂದ ರೂಮ್ ಅಲಾಟ್ ಎಲ್ಲ ಅವರು ಆಫೀಸರೇ ನೋಡ್ಕೋತಾರೆ. ಬಟ್ ಫ್ಯಾಮಿಲಿ ಪರ್ಮಿಷನ್ ಕೊಟ್ಟಿರೋದು ಇದೆ ಫಸ್ಟು. ಸೊ ಇದು ಬಂದು ಕಬೋರ್ಡ್. ಅವಳು ಜೋಲಿ ಕಟ್ಟೋಕ್ಕೆ ಎಲ್ಲೂ ಸಹ ಇಲ್ಲ, ಇವಳು ಜೋಲಿ ಇಲ್ಲದೆ ಎಲ್ಲೂ ಮಲಗಲ್ಲ. ಸೊ ಟ್ರೈ ಮಾಡಿದೆ ಇಲ್ಲಿ ಕಟ್ಟೋದಕ್ಕೆ, ಬಟ್ ನೋ ಯೂಸ್, ಹಾಗೆ ಮಲಗಿಸಿದ್ದೀನಿ ಇವಾಗ. ಸೊ ಇದು ತುಂಬ ಚೆನ್ನಾಗಿದೆ, ಒಂಥರ ಕ್ಯೂಟಾಗಿ ಚೆನ್ನಾಗಿದೆ, ಪ್ಯಾಲೇಸ್ ಥರ ಮರದಲ್ಲಿ ಮಾಡಿದ್ದಾರೆ. ಸೊ ಇದು ನಾರ್ಮಲ್ ಆಗಿ ಲಗೇಜ್ ಇಡೋ. ಸೊ ನೋಡಿ ಗಾಯ್ಸ್, ಇದು ನಮ್ಮ ರೂಮು. ಸೊ ಸೊ ಇದು ಲಗೇಜ್ ಇಟ್ಕೊಳ್ಳೋಕ್ಕೆ. ಸೊ ಇದು ಲಾಕರು. ಸೊ ಲಾಕರ್ ನಾವು ಏನಾದ್ರು ಸೇಫ್ಟಿ ಜ್ಯುವೆಲರೀಸ್ ಆಗಿರ್ಬೋದು, ಅಮೌಂಟ್ ಆಗಿರ್ಬೋದು ಇಟ್ಕೊಳ್ಳೋದಕ್ಕೆ ಲಾಕರ್ಸ್ ಇದು. ಸೊ ನಾವು ಪಾಸ್ವರ್ಡ್ ಇಟ್ಕೊಬಹುದು. ಸೊ ಇದು ಸ್ಲಿಪ್ಪರ್, ಇಲ್ಲೆಲ್ಲ ಸ್ಲಿಪ್ಪರ್ ಬಿಡೋದಕ್ಕೆ. ಸೊ ಲಗೇಜ್ ಇಷ್ಟಲ್ಲಿ ಇಟ್ಟಿದ್ದೀವಿ, ಏನೂ ಇಟ್ಟಿಲ್ಲ. ಜಸ್ಟ್ ಇವಾಗ ಬಂದ್ವಲ್ಲ, ಸೊ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ. ಸೊ ಇಲ್ಲೊಂದಿದೆ. ಸೊ ಇಲ್ಲೂ ಸಹ ಲಗೇಜ್ ಇಟ್ಕೊಳ್ಳೋಕ್ಕೆ. ಸೊ ಇದು ಬಂದು ಬಾತ್ರೂಮ್. ಸೊ ಇದು ಬೋತ್ ಶವರಿಂದ ಸ್ನಾನ ಮಾಡುವಂಥದ್ದು. ಸೊ ಇಲ್ಲಿ ಸೊ ಇದು ನೋಡಿ ಹೀಗಿದೆ ವಾಶ್ ಎಲ್ಲ. ಸೊ ವಾಶ್ರೂಮು. ಸೊ ನೋಡಿ ಈ ಥರ ಇದೆ. ಇದು ವಾಶ್ರೂಮ್. ಸೊ ಫ್ರೆಶ್ ಅಪ್ ಆಗೋದು ಅಂತಾರಲ್ಲ. ಸೊ ಇದು ಇಲ್ಲಿ ಬಂದು ಫ್ರಿಡ್ಜ್ ಇದೆ, ಫ್ರಿಡ್ಜ್ ಇದೆ. ಸೊ ಇಲ್ಲಿ ಇಷ್ಟು ಇಕ್ಕಿದ್ದಾರೆ. ಇದೆಲ್ಲ ನಾವು ಪರ್ಸ್ನಲಾಗಿ ತೊಗೊಂಡಿರೋದು. ಸೊ ಇಲ್ಲಿ ಅವರೇ ಇದಿಷ್ಟು ಇಟ್ಟಿರ್ತಾರೆ, ಕಾಫಿ ಎಲ್ಲ ಮಾಡ್ಕೊಬೋದು ನಾವು. ಇದೊಂದು ವಾಟರ್ ಬಾಟ್ಲ್ ಇರುತ್ತೆ. ಸೊ ನೆಕ್ಸ್ಟು ಇಲ್ಲಿ ಟಿ ವಿ ಇದೆ. ಸೊ ಇಲ್ಲಿ ಬಂದು ಬೆಡ್ರೂಮ್. ಸೊ ಇಲ್ಲಿ ಡಬಲ್ ಬೆಡ್ ಕಾಟು. ಸೊ ನಮ್ಮ Duthi ಬಂದು ಉಲ್ಡಾಡ್ತಿದ್ದಾಳೆ, ಸಾಕಾಗೋಗಿತ್ತು ಅವಳು ಟ್ರಾವೆಲ್ ಮಾಡಿ. ಸೊ ಫುಲ್ ಉಲ್ಡಾಡ್ತಿದ್ದಾಳೆ ಅವಳು.
ಸೊ ಇಲ್ಲಿ ಕುತ್ಕೊಳ್ಳೋಕ್ಕೆ ಟೇಬಲ್ಸ್ ಇದೆ. ಸೊ ಈಗ ಅಳ್ಕೊಂಡಿದ್ದೀವಿ ನಾವು ಸದ್ಯಕ್ಕೆ. ಸೊ ಇಲ್ಲಿ ಆರಾಮಾಗಿ ಕುತ್ಕೊಂಡು ಇಲ್ಲೂ ಸಹ ಕಾಫಿ ಅದು ಇದು ನ್ಯೂಸ್ ಪೇಪರೆಲ್ಲ ಓದೋಕ್ಕಿದೆ. ಸೊ ಇದು ಬೆಡ್ ಲ್ಯಾಂಪ್. ಸೊ ಟೋಟಲ್ ಆಗಿ ನಮ್ಮ ರೂಮ್ ಸೊ ಈ ರೀತಿ ಇದೆ. ಸೊ ಇದು ಔಟ್ಸೈಡ್ ವ್ಯೂ. ಸ್ವಲ್ಪ ಬಿಸಿಲಿದೆ, ಸಿಕ್ಕಾಪಟ್ಟೆ ಹಬೆ ಹೊಡಿತಿದೆ. ಸೊ ಅದಕ್ಕೆ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಸೊ ನೋಡಿ, ಸೊ ನೋಡಿ ಈ ಥರ ಇದೆ ಔಟ್ಸೈಡ್. ಸಿಕ್ಕಾಪಟ್ಟೆ ಬಿಸಿಲಿದೆ. ಸೊ ಈವ್ನಿಂಗ್ ಟೈಮ್ ಓಪನ್ ಮಾಡೋಣ ಅಂತೇಳಿ ನಾನೇ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಫುಲ್ಲು ಫುಲ್ಲು ಕ್ಲೋಸ್ ಇದೆ ಆ್ಯಕ್ಚುಲಿ. ಮತ್ತೆ ಆಟಾಡ್ತಿದ್ದಾಳೆ. ಇದು ಕ್ಲೋಸ್. ಟಿ ವಿ ಸದ್ಯಕ್ಕೆ ಆನ್ ಮಾಡಿದ್ದೀವಿ. ಸೊ ಇದು ಮಿರರ್. ಸೊ ಇದು ನಮ್ಮ ರೂಮು. ಸೊ ನಾವು ತೊಗೊಂಡಿದ್ದೀವಿ, ಎ ಸಿ ರೂಮ್ ತೊಗೊಂಡಿರೋದು ನಾವು. ಸೊ ಒಂದು ಫ್ಯಾನು ಇದೆ ಆ್ಯಕ್ಚುಲಿ. ಫುಲ್ ಸಮ್ಮರ್ ಅಲ್ಲ, ಶೆಕೆ ಸಿಕ್ಕಾಪಟ್ಟೆ. ಸೊ ಅದಕ್ಕೆ ಸೌತ್ ಸೈಡೆಲ್ಲ ನಾನು ಆಮೇಲಿಂದ ಮತ್ತೆ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ಇನ್ಸೈಡ್ ನಮ್ಮ ರೂಮ್. ಸೊ ಪ್ರೆಸೆಂಟ್ ಇವಾಗ ಈ ರೀತಿ ಇದೆ, ಓಕೆನಾ? ಸೊ ಬಾಯ್, ನೆಕ್ಸ್ಟ್ ಸಿಗ್ತೀನಿ. ಸೊ ನಾವಿವಾಗ ರೆಡಿ ಆಗಿ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಮಾಲ್ ಆಫ್ ಮೈಸೂರಿಗೆ ಹೋಗಿ ಅಲ್ಲಿಂದ ನಮ್ಮನೆಯವರು ಪಿಕ್ ಮಾಡ್ತಾರೆ, ಅಲ್ಲಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ರಘುದುತಿ ರೆಡಿ ಆಗಿದ್ದಾಳೆ. ಆ್ಯಂಡ್ ಔಟ್ಸೈಡಿಂದ ನಮ್ಮ ಹೋಟೆಲಿನ ವ್ಯೂ ಹೀಗಿದೆ. ಸೊ ಇವಾಗ ನಾನು ಆಟೋ ಬುಕ್ ಮಾಡಿದ್ದೀನಿ, ಆಟೋದಲ್ಲಿ ಮಾಲ್ ಆಫ್ ಮೈಸೂರಿಗೆ ಹೋಗ್ತಾ ಇದ್ದೀನಿ. ಸೊ ಇವಾಗ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ರಶ್ ಇದೆ, ವೆಹಿಕಲ್ಸ್ಗಳು ತುಂಬಾ ಇದ್ದಾವೆ. ಸೊ ಹೋಗೋಕ್ಕೆ ಪ್ಲೇಸಸ್ ಸಹ ಇಲ್ಲ, ಶುಕ್ರವಾರ ಆಗಿರೋದ್ರಿಂದ ಅನಿಸುತ್ತೆ. ಸೊ ಬನ್ನಿ, ಯಾವ ರೀತಿ ದರ್ಶನ ಆಯಿತು, ಎಷ್ಟೆಲ್ಲ ಜನ ಇದ್ದಾರೆ ಅಂತ ತೋರಿಸ್ತೀನಿ. ಸೊ ನೀವು ಚಾಮುಂಡೇಶ್ವರಿ ದರ್ಶನನ ಮಾಡ್ಕೊಳ್ಳಿ. ಫೋಟೋ ಕಳಿಸೋಣ ಮಾಡುತ್ತೆ.
ಅಲ್ಲಿಗೋಗ್ರೆ, ಅಲ್ಲೋಗ್ರೆ ಕಾರ್ ಹತ್ರ.
ಸೊ ಫೈನಲಿ ನಾವು ದೇವಸ್ಥಾನ ರೀಚ್ ಆದ್ವಿ. ಸಿಕ್ಕಾಪಟ್ಟೆ ಜನ ಇದ್ದರು. ಪಾರ್ಕಿಂಗಲ್ಲೇ ನಾವು ಒಂದು ಹತ್ತು ಹದಿನೈದು ನಿಮಿಷ ವೆಯ್ಟ್ ಮಾಡಿದ್ವಿ ಪಾರ್ಕ್ ಮಾಡೋದಕ್ಕೆ. ಸೊ ತುಂಬ ಜನ ಇದ್ದಾರೆ. ಸೊ ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ. ಆಲ್ರೆಡಿ ಟೈಮ್ ಏಯ್ಟ್ ತರ್ಟಿ ಆಗಿದೆ. ಬನ್ನಿ ದರ್ಶನಕ್ಕೆ ನಿಂತ್ಕೊಳ್ಳೋಣ. ಕ್ಯೂ ಹೇಗಿದೆಯೋ ನೋಡೋಣ ಬನ್ನಿ.
ಸೊ ಸಿಕ್ಕಾಪಟ್ಟೆ ಕ್ಯೂ ಇದೆ, ಜನ ಇದ್ದಾರೆ. ಸೊ ನಾವು ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ಕ್ಯಾಪ್ಚರ್ ಮಾಡೋಕ್ಕೂ ಆಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸೊ ನಾವು ದರ್ಶನ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ಬಾಯ್ ಬಾಯ್. ಸೊ ಫೈನಲಿ ದರ್ಶನ ಆಗಿದೆ. ಇವಾಗ ಟೈಮ್ ಬಂದು ಟೆನ್ ಓ ಕ್ಲಾಕ್ ಆಗಿದೆ. ಊಟನೂ ಸಹ ಮಾಡಿಲ್ಲ, ದುತಿನೂ ಸಹ ಊಟ ಆಗಿಲ್ಲ, ಅವಳಿಗೂ ನಿದ್ದೆ ಬಂದುಬಿಟ್ಟಿದೆ. ಸೊ ಇವಾಗೆಲ್ಲರೂ ಇಲ್ಲೇ ಹೊಟ್ಟೆ ಹಸಿತಿದೆ, ಜೋಳ ಏನಾದ್ರು ತಿನ್ನೋಣ ಅಂತ ಅಂದ್ಕೊಂಡಿದ್ದೀವಿ. ಜೋಳ ತಿನ್ಕೊಂಡು ಹೋಗಿ ಸೊ ಬೆಟ್ಟದಿಂದ ಕೆಳಗಡೆ ಇಳಿದ ಮೇಲೆ ಹೋಗಿ ಊಟ ಮಾಡಬೇಕು. ಸೊ ಬನ್ನಿ ಹೋಗೋಣ. ಸೊ ನಾವಿವಾಗ ರಿಟರ್ನ್ ಆಗ್ತಾ ಇದ್ದೀವಿ. ಸೊ ಇಲ್ಲಿಂದ ವ್ಯೂ ನೋಡೋಣ ಅಂತ ಹೇಳಿ ಒಂದು ಕಡೆ ಪಾರ್ಕ್ ಮಾಡ್ತಾ ಇದ್ದೀವಿ. ಸೊ ಹೇಗೆ ಕಾಣುತ್ತೆ ಅಂತ ಹೇಳಿ, because night ಟೈಮಲ್ಲಿ ಫಸ್ಟ್ ಟೈಮ್ ಬಂದಿರೋದು. ಇಲ್ಲಿಂದ ಬೆಟ್ಟದ ಮೇಲಿಂದ ಮೈಸೂರಿನ ವ್ಯೂ ಯಾವ ರೀತಿ ಕಾಣುತ್ತೆ ಅಂತ ಹೇಳಿ ನೋಡೋಣ ಅಂತ ಅನ್ಕೋತಾ ಇದ್ದೀವಿ. ಸೊ ಮುಂದೆ ಎಲ್ಲರ ಸೈಡಲ್ಲಿ ಹಾಕಿ ಒಂದು ವ್ಯೂನ ತೋರಿಸ್ತೀನಿ ಬನ್ನಿ. ನೋಡಿ, ಇದು ನಮ್ಮ ಮೈಸೂರಿನ ವ್ಯೂ ಚಾಮುಂಡಿ ಬೆಟ್ಟದಿಂದ ಹೇಗೆ ಕಾಣ್ತಾ ಇದೆ. ಸೊ ಅಲ್ಲಿ ಕಾಣ್ತಾ ಇರೋದೇ ಅರಮನೆ. ಜಾಸ್ತಿ ಲೈಟ್ ಇದೆಯಲ್ಲ, ಅದೇ ಅರಮನೆ. ಲೈಟಿಂಗ್ ಹಾಕ್ತಿ ಹಾಕಿರಲಿಲ್ಲ ಅರಮನೆಯಲ್ಲಿ ಆ್ಯಕ್ಚುಲಿ, ಬಟ್ ಸ್ವಲ್ಪ ಕಾಣ್ತಿದೆ ನೋಡಿ. ಸೊ ಅದು ಅರಮನೆ. ಇದು ನಮ್ಮ ಮೈಸೂರು ಚಾಮುಂಡಿ ಬೆಟ್ಟದಿಂದ ಹೇಗಿದೆ.
ಇಲ್ಲಿ ಇಲ್ಲಿ ನೋಡು, ಇಲ್ಲಿ ಅಲ್ಲಿ ಲೈಟು, ಅಲ್ಲಿ ನೋಡು ಲೈಟು.
ಆ್ಯಕ್ಚುಲಿ ನಾವು ಫುಡ್ ಸ್ಟ್ರೀಟಲ್ಲೇ ಊಟ ಮಾಡ್ಕೊಂಡ್ವಿ. ಸೊ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ದುತಿ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಅವಳಿಗೆ ಊಟ ಮಾಡ್ಸೋಕೆ ಮಾಡಿಸ್ಬೇಕಾಗಿತ್ತು, ಅದಕ್ಕೆ ವಿಡಿಯೋ ಕ್ಯಾಪ್ಚರ್ ಮಾಡಲಿಲ್ಲ. ಸೊ ಹಾಗೆ ಮಾಡಿಕೊಂಡು ರೂಮ್ ಕಡೆ ಹೋಗ್ಬೇಕಾದ್ರೆ ಹಾಗೆ ಅರಮನೆ ನೋಡೋಣ ಅಂತ ಬಂದ್ವಿ. ಸೊ ಟೈಮ್ ಇವಾಗ ಲೆವೆನ್ ಓ ಕ್ಲಾಕ್ ಆಗಿದೆ. ಸೊ ಲೆವೆನ್ ಓ ಕ್ಲಾಕಲ್ಲಿ ನಾವು ಅರಮನೆ ನೋಡೋಕೆ ಬಂದಿದ್ದೀವಿ. ಆನ್ the way ನೋಡ್ಕೊಂಡು ಒಂದು ಕ್ಲಿಕ್ ತೊಗೊಳ್ಳೋಣ ಅಂತ ಹೇಳಿ ಹಾಗೆ ಬಂದ್ವಿ. ಸೊ ಇದೇ ಫಸ್ಟು ನೈಟಲ್ಲಿ ಅರಮನೆ ನೋಡೋಕ್ಕೆ ಆ್ಯಂಡ್ ಮೈಸೂರಲ್ಲಿ ಫಸ್ಟ್ ಟೈಮ್ ಈ ಥರ ಓಡಾಡ್ತಿರೋದು, ಒಂಥರ ಚೆನ್ನಾಗಿದೆ. ಸೊ ಇದು ಬಂದು ಆ ಡೇ ಇನ್ ಮೈಸೂರು. ಸೊ ಮೈಸೂರಲ್ಲಿ ಯಾವ ರೀತಿ ನಾವು ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತ ಹೇಳಿ ವ್ಲಾಗಲ್ಲಿ ಹಾಕಿದ್ದೀನಿ. ಸೊ ಇನ್ನೊಂದು ದಿನ ಹಾಲ್ಟ್ ಆಗಿ ನೆಕ್ಸ್ಟ್ ಡೇ ವ್ಲಾಗ್ನ ಮತ್ತೊಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಆ್ಯಂಡ್ ಇದೇ ಥರ ಟ್ರಾವೆಲಿಂಗ್ ಕಂಟೆಂಟಲ್ಲಿ ಮತ್ತು ಬೇರೆ ಬೇರೆ ಕಂಟೆಂಟ್ಗಳೊಂದಿಗೆ ದ್ಯುತಿ ಜೊತೆ ಬರ್ತಾನೆ ಇರ್ತೀನಿ.
ಯಾವುದು? ಹ್ಞೂ, ಅಲ್ಲಿ ತಗೊಂಡೆ ನಾನು.
ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ.